ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ Crazy Cartoon Comedy YouTube ಚಾನಲ್ಗೆ ನಿಮ್ಗೆ ಸ್ವಾಗತ. ಫಸ್ಟ್ ಟೈಮ್ ನಮ್ಮ ವಿಡಿಯೋಗಳನ್ನ ನೀವು ನೋಡಾಕತ್ತಿದ್ರಿ ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ, ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರ್ರಿ.
ಆ, ಏನಾಯ್ತು ಜೆಸ್ಸಿ? ಆ, ಏನಕ್ಕೆ ಅಮ್ಮನ ಜೊತೆ ಏನೋ ಡಿಸ್ಕಷನ್ ಮಾಡ್ತಾ ಇದೆಯಾ? ಅಮ್ಮ ಬೇರೆ ಬೇಜಾರಲ್ಲಿದ್ದಾರೆ. Any problem?
Actually Hari, what she is telling I not getting. Okay, see Hari, ಅವ್ರಿಗೆ ಸ್ವಲ್ಪ ಟೀ ಬೇಕು ಅಂತಂದರೆ ಟೀ ಮಾಡಿಕೊಡು. ನನಗೆ ಸ್ವಲ್ಪ ಟಯರ್ಡ್ ಆಗ್ತಾ ಇದೆ, ನಾನು ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ. ಇವಾಗಲೇ ಏಯ್ಟ್ ಥರ್ಟಿ ಆಗಿದೆ. ಇಷ್ಟು ಬೇಗ ಎದ್ಬಿಟ್ರೆ ನನಗೆ ಆಫ್ಟರ್ನೂನ್ಗೆಲ್ಲ ಸ್ವಲ್ಪ ಹೆಡ್ಡೇಕ್ ಸ್ಟಾರ್ಟ್ ಆಗುತ್ತೆ. ಸೊ ನನಗೆ ಇವಾಗೇನು ಬೇಡ, ಆಮೇಲೆ ಒಂದು ಕಪ್ ಕಾಫಿ ಪ್ಲೀಸ್. ಹಾಂ, love you darling, see you later. ಏನನ್ಲ ಏನನ್ಲಕ್ಕೆ ಹರಿನಾ? ಅಲ್ಲ, ನಾನು ಹುಡುಕ್ಯಾಡಿ ಚಂದಾಗ ಕೃಷ್ಣ ಪರಮಾತ್ಮಂದು ಹೆಸರಿಟ್ಟನಿ ಹರಿ ಸರ್ವೋತ್ತಮ ಅಂತ ಹೇಳಿ. ಅದರೊಳಗೆ ಎಲ್ಲ ಬಿಟ್ಟು ಹರಿ ಹರಿ ಅಂತ ಗಂಡನ ಹಿಂಗ ಕರೆಯೋದನ? ಅಲ್ಲ, ಆಕಿ ಮನ್ಯಾಗ ಗಂಡನ ಜೊತೆಗೆ ಹೆಂಗ ಮಾತಾಡ್ಬೇಕು, ಏನಂತ ಕರಿಬೇಕಂತ ಹೇಳಿ ಹಿಂಗ ಹೇಳ್ಕೊಟ್ಟಾರ ಏನದಕ್ಕ? ಏನು ಕಲ್ತತೆ ಏನ ಹುಡುಕ್ಯಾಡಿ ಅಂತಾದ ಮದುವೆ ಆಗಿದಿ ನೀನ. ಅಲ್ಲ, ಆಕಿ ಹಂಗ ಕರೆ ಮುಂದಾರ, ಅಲ್ಲ ಹಂಗ ಕರಿಬಾರ್ದು ಅಂತ ಹೇಳಿ ಹೇಳಾಕರ ನಿನ್ನ ನಾಚಿಕೈತೇನಿಲ್ಲ? ಹಂಗ ಹರಿ ಅಂದ ತಕ್ಷಣ ಓ ಜಸ್ಸಿ ಅಂತ ಹೇಳಿ ಬಂದ ಬಿಡ್ತೀಯಲ್ಲ. ಹೇ ನೀನ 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 ಅಲ್ಲ, ಈ ಹಾಲ್ ಒಳಗ ಬಂದು ಹಂಗ ಮುಂದ ಅತ್ತೆದಾಳ ಮಂದಿದಾರ ಮನುಷ್ಯರದಾರ ಅನ್ನೋದು ಏನ್ ನೋಡ್ಲಾರ್ದಂಗ ಲಚ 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 ಮುತ್ ಕೊಟ್ಟು ಅದೇನ ಕಿವ್ಯಾಗ ಹೇಳಿ ಹೋದ್ಲಲ್ಲ. ಹ್ಞೂ ಹಾ ಯಪ್ಪ, ಚಲೋ ಕಲ್ತಿ ಬಿಡು. ಇದನ್ನ ಎಷ್ಟೆಲ್ಲ ನೋಡಾಕ ಸೌಭಾಗ್ಯಕ್ಕ ನನ್ನ ಅಲ್ಲಿಂದ ಇಲ್ಲಿ ಮಠ ಕರೆಸಿದೇನೆ. ಹೇ ಯಪ್ಪ ಯಪ್ಪ, ಮೊದಲ ನಂದು ಬ್ಯಾಗ್ ತಗೊಂಬ, ಇಲ್ಲಿಂದ ನಾನು ಜಾಗ ಖಾಲಿ ಮಾಡ್ತೇನೆ. ನೀ ಏನಾರ ಯಾಕಾರ ಮಾಡ್ಕೊಂಡು ಆ, ಹೋಗತ್ತಾಗ. ಸುಮ್ಮನೆ ನಿನಗ ಹೇಳೋದ್ರೊಳಗೆ ಏನು ಅರ್ತಿಲ್ಲ. ಬ್ಯಾಡ್ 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 ಅಂತಂದ್ರು ಇದನ್ನ ಕಟ್ಕೊಂಡು ಕುಂತಿದಿ.
ಬೇ ಬೇ ಯುವ, ಊರಿಗೆ ಹೋಗ್ತೀನಿ ಅಂತ ಅನ್ನಕ್ ಹೋಗ್ಬೇಡ. ಒಂದ್ ನಾಲ್ಕು ದಿನ ಇರು. ಆಕಿ ಆ, ಹಳ್ಳಿ ಕಲ್ಚರ್ ಒಳಗೆಲ್ಲ ಬೆಳೆದಕ್ಕೆಲ್ಲ, ಇಲ್ಲಿ ಸಿಟಿ ಒಳಗೆಲ್ಲ ಅದು ಕ್ರಿಶ್ಚಿಯನ್ರು ಬೇರೆ ಅವರು. ಹಿಂಗಾಗಿ ಮನ್ಯಾಗ ಇಂಗ್ಲೀಷ್ ಈ ಥರನ ಬೆಳ್ದೈಕಿ. ನನಗೇನು ಅನ್ಸಂಗಿಲ್ಲ ಬಿಡು ಬಿ, ಹೋಗ್ಲಿ. ಹಳ್ಳಿ ಒಳಗೆ ಕರ್ಕೊಂಬರ್ತಿರ್ತಾನೆಲ್ಲ, ಅವಾಗ ಆಕಿಗೆಲ್ಲ ಹೇಳ್ಕೊಟ್ಟು ಚಂದಾಗ ಕರ್ಕೊಂಬರ್ತಾನೆ ಅಂತ. ಪ್ಲೀಸ್ ಬಿ, ಇದನ್ನ ದೊಡ್ಡದು ಮಾಡಕ್ ಹೋಗ್ಬೇಡ, ಸುಮ್ಮನಿರು ಬಿ. ಆ, ಎಲ್ಲಿ ಬ್ಯಾಗ್ ಗೀಗು? ಆ, ನಡಿ ನಡಿ, ನಿನಗೇನು ಬಿಸಿನೀರು ಬಿಡ್ಬೇಕೋದಿಲ್ಲ, ಜಳಕ ಮಾಡ್ತೀಯೋದಿಲ್ಲ? ನಡಿ, ಜಳಕ ಮಾಡಿ ನಡಿ ಫಸ್ಟ್.
ಏನಂದಿ ಏನಂದಿ? ಆಕಿ ಬೆಳೆದಿದ್ದ ಇಂಥ ಕಲ್ಗಚ್ನ್ಯಾಗ? ಹೇ ನೀನ ನೀನ ಬಾಲಿ, ನಮ್ಮೂರಾಗ ಕಲಗಚ್ಚ ಕುಡದ ಎಮ್ಮಿನೂ ಈಕಿನಂಗ ಮಾಡಾಕಿಲ್ಲ. ಅವಕ್ಕ ಬ್ಯಾರೆ ಎಲ್ಲಾನು ಗೊತ್ತಿರ್ತತಿ, ಎಲ್ಲಿ ಹೆಂಗ ನಡ್ಕೋಬೇಕು, ಹೆಂಗಿರ್ಬೇಕು ಅಂತ ಹೇಳಿ. ಇದಕ್ಕೇನ ಇಷ್ಟು ದೊಡ್ಡದಾಗಿ ಶಾಲಿ ಕಲ್ತತಿ ಅಂತ ಹೇಳ್ತಾರ. ಏನ ಕಲ್ತತಿ ಏನ? ಗಂಡಗೆ ಹೆಂಗ ಕರಿಬೇಕು, ಅತ್ತಿಯರ ಜೊತೆಗೆ ಹೆಂಗ ಮಾತಾಡ್ಬೇಕು, ಮನಿ ಬಾಳೆ ಹೆಂಗ ಮಾಡ್ಕೋಬೇಕು ಅನ್ನೋದು ಗೊತ್ತಿಲ್ಲನೇ ಇದಕ್ಕ. ಯಪ್ಪ ನೋಡಿಲ್ಲ, ನನಗಂತೂ ಇಲ್ಲಿದ್ದು ಇಂಥದ್ದೆಲ್ಲ ನೋಡಕ್ಕಾಗೋದಿಲ್ಲ. ಮೊದಲು ನನ್ನ ಬ್ಯಾಗ್ ತಗೊಂಬ. ನಾ ಇಲ್ಲಿಂದ ಮೊದಲು ಹೋಗ್ಬೇಕಂದ್ರ ಹೋಗ್ಬೇಕ ಅಷ್ಟೇ. ನೀ ಬೇಕಂತಂದ್ರ ಅನುಭವಿಸ್ಕಂತ ಇಲ್ಲೇ ಇರು. Hari, what is that sound, yeah? I'm getting very much disturbance. Please, please uh, talk in slow.
ಯಾ.
ಬಿ ಬಿ ಯವ್ವ, ಪ್ಲೀಸ್ ಬಿ, ಸ್ವಲ್ಪ ಮೆಲ್ಕ ಮಾತಾಡು. ಆ, ನೋಡಿಲಿ, ನೀವು ಊರಿಗೆ ಹೋಗ್ಬೇಕಂತ ಹೋದಿಲ್ಲ, ನಾನೆಲ್ಲ ನಿನಗೆ ಊರಿಗೆ ಕಳಿಸೋ ವ್ಯವಸ್ಥೆ ಮಾಡ್ತೇನೆ ಅಂತ. ಆ, ದಯವಿಟ್ಟು ಜಗಳ ಮಾಡಕ್ ಹೋಗಬೇಡ ಬಿ. ನಾಲ್ಕು ದಿನ ನನ್ನ ಮಕ ನೋಡಿ ನನ್ನ ಜೊತೆಗಿರು ಬಿ, ಪ್ಲೀಸ್ ಬಿ ಯವ್ವ, ಬಿ ಬಿ ಪ್ಲೀಸ್ ಬಿ. ಆ, ನಡಿ, ಆ, ನಿನಗ ಜಳಕಕ್ಕೆ ನೀರು ಕೊಟ್ಟು ಬರ್ತಾನೆ ಅಂತ. ಆ, ಜಳಕ ಮಾಡ ಬಿ, ನನ್ನ ಮಕಾನರ್ ನೋಡ್ಬಿ, ಪ್ಲೀಸ್ ಬಿ ಯವ್ವ.
ಅಲ್ಲ, ನಾನೀಗ ಹಿಂಗ ಹೋಗ್ಬಿಟ್ರ ನನ್ನ ಮಗನ ಬಾಳೆನ ಹಾಳು ಮಾಡಿ ಕೈ ಬಿಡ್ತಾಳೀಕಿ. ಬೇಡ ಬೇಡ, ಇಲ್ಲಿ ಒಂದ್ ಎಂಟು ದಿನ ಎದ್ದು ಈಕಿಗೆ ಸರಿ ನಿಂಗ ಪಾಠ ಕಲಿಸಿ ಹೊಕ್ಕನಿ. ಹ್ಮ್ ಮಾಡ್ತಾನೆ ಈಕಿಗೆ. ಅಲ್ಲ ತಮ್ಮ, ಇಷ್ಟು ದೊಡ್ಡ ಮಾದೆಲ್ಲ ನಿನಗೆ ಯಾವಾಗಾರ ನಾವು ಬೇಡ ಅಂದೇವೇನು ಇಂಥದಕ್ಕೆ? ಹಾಂ, ಮದುವೆ ಮುಂದೆ ನೋಡಿದೇನಿಲ್ಲ. ಹ್ಞೂ ನಮ್ಮಣ್ಣ ಮಗಳು ತಗೋರಿ ಅಂತ ಹೇಳಿ ಮನಿ ಮಠ ಬಂದು ಜಗಳ ಮಾಡಿದ. ಆದರೂ ನೀ ಈಕೆದಾಳಲ್ಲ ಬಿಳೆ ಜೊಂಡಿಗೆ, ಈಕಿನ ಮದುವೆ ಅಕ್ಕನಿ ಅಂತ ಅಂದಿದ್ದಕ್ಕೆ ನಮ್ಮ ಅಣ್ಣನ ಜೊತೆಗೆ ಆ, ಸಂಬಂಧ ಕೆಡಿಸ್ಕೊಂಡು, ಎಲ್ಪ ಅಣ್ಣ ನಿನ್ನ ಮಗಳನ್ನ ಬೇರೆ ಚಲೋ ಮಂತನ ನೋಡಿಕೊಡೋನು ಅಂತ ಹೇಳಿದೆ ನಾನು. ಅಷ್ಟಕ್ಕೆ ಮಾತು ಬಿಟ್ಟವ ಇನ್ನೂವರೆಗೆ ನಮ್ಮ ಅಣ್ಣ ಮಾತಾಡವಲ್ಲ. ಅಂತಾದು ನೀ ಈಕಿನ ಮದುವೆ ಆದ್ಮೇಲರ ಚಂದಾಗ ನೀವಿಬ್ಬರು ಇದ್ರ ನನಗ ಖುಷಿ ಆಕತ್ತಿಲ್ಲ. ಅಕ್ಕಿ ಹಿಂಗೆಂಗ ಮಾತಾಡ್ತಾಳಲ್ಲ, ಅಕ್ಕಿಗೆ ಒಂಚೂರು ನಮ್ದು ಸಂಸ್ಕೃತಿ ಸಂಸ್ಕಾರ ಒಂದಿಟ್ಟು ಕಲಿಸ್ಕೊಡು. ನಾಳೆ ಹಳ್ಳಿ ಹೋದಾಗ ಆ, ನೋಡ parakka ನ ಸೊಸಿ ಹಿಂಗದಾಳ ಅಂತಂದ್ರ ಚಲೋ ಅನ್ಸಂಗಿಲ್ಲ ಯಪ್ಪ. ಹಾ ನೋಡ, ಒಂದಿಟ ಕಲಿಸ್ಕೊಡು ಅಕ್ಕಿಗೂ.
ಯವ್ವ, ಅರ್ಥ ಮಾಡ್ಕೊಂಡಿಲ್ಲ ನನ್ನ, ಅಷ್ಟ ಸಾಕು ಬಿಡುಬಿ. ಆ, ನೋಡಿಲಿ, ನನಗ ಒಂದ್ ಸ್ವಲ್ಪ ಟೈಮ್ ಕೊಡು ಆಕಿಗೆ ಕಲಿಸ್ಕೊಡಾಕ. ನೋಡಿಲಿ, ಅಕ್ಕಿ ಇಂಥದ್ದು ಇದನ್ನು ನೋಡಿ ಇಲ್ ಬಿ. ಅಕ್ಕಿ ಬೆಳೆದಿದ್ದ ವಾತಾವರಣನೇ ಬ್ಯಾರೆ, ನಾವಿರೋ ವಾತಾವರಣನೇ ಬ್ಯಾರೆ. ಹಿಂಗಾಗಿ ಅಕ್ಕಿಗೂ ಈ ವಾತಾವರಣಕ್ಕೆ ಸ್ವಲ್ಪ ಅಡ್ಜಸ್ಟ್ ಆಗಕ ಟೈಮ್ ಬೇಕಾಕತಿ. ನಾ ಎಲ್ಲ ಕಲಿಸ್ತೇನೆ ಅಂತ ನೋಡಿಲಿ, ನಿನ್ನ ಮಾತು ಕೊಡ್ತೇನೆ. ಬೇಕಂತಂದ್ರ ಹಳ್ಳಿಗೆ ಆಕಿನ ಕರ್ಕೊಂಬರೋದ್ರಾಗ ಅಂತಂದ್ರ ಬದ್ಲಿ ಮಾಡಿ ಕರ್ಕೊಂಬರ್ತೇನೆ ಅಂತ. ನೋಡಿದ ಮಂದಿ ಅಯ್ಯೋ parakka ನ ಸೊಸಿ ನೋಡ ಎಷ್ಟು ಮಸ್ತ್ ಅದಾಳ ಅಂತೇಳಿ ಅಂದಿರ್ಬೇಕು, ಹಂಗ ಮಾಡಿ ಕರ್ಕೊಂಬರ್ತಾನೆ ಆತ. ನೋಡಿಲಿ, ಆ, ನಡಿ ನಡಿ, ಆ, ನಿನಗೆ ಚಲೋತ್ ನಿಂಗೆ ಚಾ ಮಾಡ್ಕೊಡ್ತೇನೆ, ಚಾ ಕುಡ್ಕೊಂತ ಮಾತಾಡೋಣಂತ.
ಬ್ಯಾರೆ, ಚಾ ಮಾಡ್ತೀನಿ ಅಂತ ಹೇಳ್ತಿಯಲ್ಲ. ಹೇ ನೀನು ನೀನು ಹೆಂಗೆ ಸುರ್ಗತ್ತೆ ಒಲಿ ಮುಂದೆ ಹೋಗಿ ಆ, ಚಾ ಮಾಡ್ತೀನಿ. ಬೇಡಪ್ಪ ಬೇಡ, ಆ, ನೀನು ಸ್ವಚ್ಛಂಗ ಹಲ್ ತಿಕ್ಕೊಂಡು ಮಕ ತೊಳ್ಕೊಂಡು ಬಾರ. ಆ, ನಾನು ಇದ್ ಮೊದಲು ಇದನ್ನ ಹಾಳು ಕಸ ಹೊಡಿತೀನಿ, ನನಗೆ ನೋಡಕ್ಕಾಗಂಗಿಲ್ಲ. ಕಸ ಹೊಡೆದು ಕಲ್ ಒರೆಸ್ತಾನಿ, ಆಮೇಲೆ ಆ, ಚಲೋ ನಿಂಗ ಇಬ್ಬರಿಗೂ ಚಾ ಮಾಡ್ಕೊಂಡು ಕುಡೇನಂತ. ಹ್ಮ್.
ಗುಬೆ, ನೀನೇನ್ ಕಸ ಹೊಡಿತಿದ್ದಿ? ಆ ಕಸ ಹೊಡ್ಯಾಕಂತೇಳಿ ಆಳಿಟ್ಟೇವಿ. ರಂಗಪ್ಪ ಬರೋ ಹೊತ್ತಾತೀಗ. ಅವೆಲ್ಲ ಕಸ ಹೊಡೆದು ಕಲ್ಲು ಒರಿಸಿ ಮತ್ತಲ್ಲೇ ಹಿತ್ತಲಾಗ ಬಾಂಡೆ ಇಡು. ಅವ್ನ ಹೆಂಡತಿನೂ ಬರ್ತಾಳ, ಒಂದಿಷ್ಟಕ್ಕೆ ಬಾಂಡೆ ತಿಕ್ಕಿ ಅರ್ಬಿ ಒಗದ್ ಹಾಕಿ ಹೊಕ್ಕಾಳ. ಆ, ನಡಿ ನಡಿ, ನಾವು ಮೊದಲ ಒಂದ್ ಸ್ವಲ್ಪ ಚಾ ಕುಡಿನಂತ. ನನಗ ನೀ ಖುಷಿ ಖುಷಿಯಾಗಿರ್ಬೇಕು ಬೇವ. ನಡಿ ನಡಿ, ಚಾ ಕುಡೋದು ಮಾತಾಡ್ಕೊಂತ ಕುಂದ್ರ ನಡಿ.